ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಬನ್ನಿಂದ ಪಾವ್ ಬಾಜಿ ಅಂತಾರಲ್ವ, ನಾನು ಪಾವ್ ಮಾಡ್ಕೊಳಕ್ಕಾಗಿಲ್ಲ, ನಾನು ಬನ್ ನಾನೇ ಮನೇಲಿ ಮಾಡಿದ್ದೀನಿ. ಮಾಡಿಬಿಟ್ಟು ಇದು ಪಾವ್ ಬನ್ ಮಾಡೋದು ನಾನು ತೋರಿಸ್ತೀನಿ. ಬನ್ನಿಗೆ ಅದರೊಳಗಡೆ ಮಸಾಲೆ ಏನು ಹಾಕೋದಂತೆ ನಾನು ತೋರಿಸ್ತೀನಿ ನೋಡಿ. ಒಂದು ಆಲೂಗಡ್ಡೆ ಬೇಯಿಸಿಟ್ಕೊಂಡಿನಿ, ಸ್ವಲ್ಪ ಬಟಾಣಿ, ಒಂದು ಈರುಳ್ಳಿ, ಸ್ವಲ್ಪ ಬೆಣ್ಣೆ ಬೆಣ್ಣೆ ತಗೊಳ್ಳಿ. ಇದು ಅದು ಮಸಾಲೆ ಒಗ್ಗರಣೆ ಹಾಕೋಕ್ಕೆ ಇದು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ನಾನು ಹುರಿದು ಇಟ್ಕೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು, ಗ್ರೀನ್ ಚಟ್ನಿ ಚಟ್ನಿ ರೆಡ್ ಚಟ್ನಿ ಅವು ಎರಡು ಮಾಡ್ತೀನಿ. ಇವಾಗ ಅದು ಎಲ್ಲ ಮಾಡಿ ನಿಮಗೆ ತೋರಿಸ್ತೀನಿ ನೋಡಿ. ಇದು ನಾನು ಹಸಿಮೆಣ್ಸಿನ್ಕಾಯಿನೂ ಶುಂಠಿ ಬೆಳ್ಳುಳ್ಳಿ ನಾನು ಹುರ್ಕೊಂಡು ಇಟ್ಕೊಂಡೆ ಫಸ್ಟೇ. ಅರ್ಧ ಇಂಚು ಶುಂಠಿ, ಒಂದು ಆರು ಏಳು ಹಸಿಮೆಣ್ಸಿನ್ಕಾಯಿ, ಒಂದು ಆರು ಏಳು ಬೆಳ್ಳುಳ್ಳಿ ಪಳಕು. ಇದನ್ನು ನಾವು ಆಲೂಗಡ್ಡೆಗೆ ಒಗ್ಗರಣೆ ಹಾಕೋಕ್ಕೆ ಒಂದು ಸಿಕ್ಕದಾಗೆ ಪೇಸ್ಟ್ ಮಾಡ್ಕೊಂಬರೋಣ. ಇದ್ರ ಜೊತೆಗೆ ನಾನು ಗ್ರೀನ್ದು ಪುದೀನ, ಸ್ವಲ್ಪ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಗ್ರೀನ್ ಚಟ್ನಿನೂ ಮಾಡ್ಕೊಂಬರ್ತೀನಿ ಐದು ನಿಮಿಷ. ನೋಡಿ, ಇವಾಗ ನಾನು ಇದು ಮಸಾಲೆ ರುಬ್ಕೊಂಬಂದೆ. ನೋಡಿ, ಇವಾಗ ನಾನು ತರಿತರಿಯಾಗಿ ನಾನು ರುಬ್ಕೊಂಬಂದಿದ್ದೀನಿ. ನೋಡಿ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದು ಸ್ವಲ್ಪ ಒಗ್ಗರಣೆಗೆ ಹಾಕೋಕ್ಕೆ. ಇವಾಗ ಒಂದು ಆಲೂಗಡ್ಡೆ, ಸ್ವಲ್ಪ ಬಟಾಣಿ. ನಾನು ಮೂರು ಬನ್ನಿರೋದಕ್ಕೆ ನಾನು ಇಷ್ಟೇ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಇದ್ದರೆ ಜಾಸ್ತಿ ತೊಗೋಬೇಕು. ಈ ಥರ ನಾವು ಸಣ್ಣಕ್ಕೆ ಇವು ಬಟಾಣಿನ ಇದನ್ನು ಮ್ಯಾಶ್ ಮಾಡ್ಕೊಂಡು ಇದನ್ನು ಸ್ವಲ್ಪ ಒಗ್ಗರಣೆ ಹಾಕ್ಕೊಂಬರೋಣ. ಇವಾಗ ಇದನ್ನು ಮ್ಯಾಶ್ ಮಾಡ್ಕೊಂಡು ಒಗ್ಗರಣೆ ಹಾಕ್ಕೊಂಬರ್ತೀನಿ ನೋಡಿ. ನೋಡಿ, ಒಂದೆರಡು ಸ್ಪೂನು ಎಣ್ಣೆ ಹಾಕ್ಕೋತೀನಿ. ಯಾಕಂದರೆ ಆಲೂಗಡ್ಡೆ ಈರುಳ್ಳಿ ಎಲ್ಲ ಮ್ಯಾಶ್ ಮಾಡ್ಕೊಂಡಿದ್ದೀನಲ್ವ, ಅದನ್ನು ಸೇಮ್ ನಾವು ಆಲೂಗಡ್ಡೆ ಬಜ್ಜಿ ಹೆಂಗೆ ಮಾಡ್ತೀವಿ ಅದೇ ಥರ ಮಾಡಬೇಕು. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. ನಾನು ಸ್ವಲ್ಪ ಸಾಸಿವೆ, ಸ್ವಲ್ಪ ಟೇಸ್ಟ್ ಬರಲಿ ಅಂತ ಜೀರಿಗೆ ಹಾಕಿ ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಪಾವ್ ಬಜ್ಜಿಗೆ ಪಾವ್ ಬಜ್ಜಿದೇ ಮಸಾಲೆ ಸಿಗುತ್ತೆ. ನಾನು ಹೊರಗಡೆದೇನು ತಂದು ನಾನು ಹಾಕ್ತಾಯಿಲ್ಲ. ನಾನು ಮನೆಗಿರೋ ಐಟಮ್ಸಲ್ಲೇ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಸುಲಭವಾಗಿ ಮನೆಯಲ್ಲೇ ಇರೋದೇ ಮಾಡಿ ಕೊಡ್ಬೋದು. ತಕ್ಷಣ ಮಕ್ಕಳು ಬಂದಾಗೆ ಬರೀ ಬ್ರೆಡ್ ಕೊಟ್ಟರೆ ತಿನ್ನೋದೇ ಇಲ್ಲ ಮಕ್ಕಳು. ಅದಕ್ಕೆ ನಾನು ಬಂದ್ ಮಾಡಿದ್ದೆ. ಅದಕ್ಕೆ ಇವಾಗ ಇದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಈರುಳ್ಳಿ ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು. ಸ್ವಲ್ಪ ಈರುಳ್ಳಿ ಇದ್ರೇ ಆಲೂಗಡ್ಡೆಗೆ ತುಂಬ ಚೆನ್ನಾಗಿರೋದು ಟೇಸ್ಟ್ ಕೊಡುತ್ತೆ. ನಾನು ಹೊರಗಡೆದೇನು ಮಸಾಲ ಐಟಮ್ಸ್ ಏನು ತಂದು ಮಾಡಲ್ಲ, ಮನೆಗಿರೋ ಸಾಮಾನಲ್ಲೇ ನಾನು ಮಾಡಿ ತೋರಿಸ್ತೀನಿ ಸುಲಭವಾಗಿ. ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಒಂದು ಚಿಟಿಕೆಯಷ್ಟು. ನೋಡಿ, ನಾನು ಆವಾಗಲೇ ರುಬ್ಕೊಂಬಂದಿದ್ನಲ್ವ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಒಂದು ಚಿಕ್ಕದಾಗೆ ಫ್ರೈ ಮಾಡಿಕೊಂಡು ಇದನ್ನು ನಾವು ಬಜ್ಜಿ ಮಾಡೋಣ. ಬಜ್ಜಿ ಮಾಡಿ ಬನ್ ಜೊತೆಗೆ ಇಟ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಏನು ಹೊರಗಡೆ ತಂದು ಮಾಡ್ಬೇಕಂತ ಏನೂ ಇರೋದಿಲ್ಲ.
ನೋಡಿ, ಸ್ವಲ್ಪ ಇದು ಫ್ರೈ ಆಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಉಪ್ಪು ನೋಡ್ಕೊಂಡು ಹಾಕೊಳ್ಳಿ. ಸ್ವಲ್ಪ ಜಾಸ್ತಿ ಆದರೂ ಕಡಿಮೆ ಮಾಡೋಕ್ಕಾಗಲ್ಲ, ಅದಕ್ಕೆ ಫಸ್ಟೇ ಸ್ವಲ್ಪ ನೋಡಿಕೊಂಡು ಆಮೇಲೆ ಟೇಸ್ಟ್ ನೋಡಿ ಮತ್ತೆ ಸ್ವಲ್ಪ ಉಪ್ಪು ಹಾಕೊಳ್ಳಿ. ಇವಾಗ ನೋಡಿ, ನಾನು ಮ್ಯಾಶ್ ಮಾಡ್ಕೊಂಡಿದ್ನಲ್ವ ಬಟಾಣಿ ಆಲೂಗಡ್ಡೆ, ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈ ಥರ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನಾನು ಸ್ವಲ್ಪ ಕೊತ್ತಂಬರಿ ಹಾಕ್ತೇನೆ. ಹಾಕ್ಬಿಟ್ಟು ನಾನು ಕಡಲೆ ಹಿಟ್ಟು ಬಜ್ಜಿಗೆ ಮಾಡ್ತೀವಲ್ವ, ಅದೇ ಸ್ವಲ್ಪ ಕಡಲೆ ಹಿಟ್ಟು ಕಲಿಸ್ಕೊಂಡು ಅದರಲ್ಲಿ ಡಿಪ್ ಮಾಡಿ, ಇದು ನಾವು ಆಲೂ ಬಜ್ಜಿ ಮಾಡಿದ್ದೀವಲ್ವ ಅದೇ ಥರ ಇವಾಗ ಮಾಡ್ಕೊಂಬರೋಣ. ನಾನು ಕಡಲೆ ಹಿಟ್ಟು ಸ್ವಲ್ಪ ಕಲಸೋದು ತೋರಿಸ್ತೀನಿ. ನೋಡಿದೆ ಇದು. ಇವಾಗ ಬಜ್ಜಿ ಮಾಡೋಣ. ನೋಡಿ, ನಾನು ಒಂದು ನಾಲ್ಕರಿಂದ ಐದು ಸ್ಪೂನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಯಾಕಂದ್ರೆ ನಾವು ಪಲ್ಯ ಒಳಗೆಲ್ಲ ಉಪ್ಪು ಹಾಕಿದ್ದೀವಿ, ಇಲ್ಲಿ ಸ್ವಲ್ಪ ಕಡಿಮೆ ಹಾಕೊಳ್ಳೋಣ. ಉಪ್ಪು ಜಾಸ್ತಿ ಆದರೆ ಮತ್ತೆ ತಿನ್ನೋಕ್ಕಾಗಲ್ಲ, ಅದಕ್ಕೆ ಕಡಿಮೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅದಕ್ಕೆ ಕಲಿಸ್ಕೊಂಬರೋಣ. ನಾವು ಬಜ್ಜಿ ಹಿಟ್ಟು ಅದಕ್ಕೆ ಕಲಿಸ್ತೀವಲ್ವ, ಅದೇ ಥರ ಕಲಿಸ್ಕೊಂಡು ನಾವು ಸ್ವಲ್ಪ ಎಣ್ಣೆಲಿ ಬಿಡೋಣ. ನೋಡಿ, ನಾನು ಬಾಣಲಿ ಇಟ್ಕೊಂಡಿದ್ದೀನಿ, ಎಣ್ಣೆ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಇದು ಎಣ್ಣೆ ಕಾಯಿದ್ರಾಗೆ ನಾನು ಅದು ರೆಡಿ ಮಾಡ್ಕೊಂಡಿದ್ನಲ್ವ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡಿ, ಇದು ಒಗ್ಗರಣೆ ಹಾಕಿದ್ದು ತಣ್ಣಗಾಗಿದೆ. ಇದು ಕಡಲೆ ಹಿಟ್ಟು ಯಾವ ಥರ ಕಲಸಿದ್ದೀನಿ ಅಂತ ನೋಡ್ಕೊಳ್ಳಿ ನೀವು, ತುಂಬ ಚೆನ್ನಾಗಿದೆ ಇದು. ಈ ಥರ ನಾವು ಬನ್ನೊಳಗೆ ಇಟ್ಕೊಂಡು ತಿನ್ನೋಕ್ಕೆ ಈ ಥರ ನಾವು ಮಾಡ್ಕೋಬೇಕು. ನೋಡಿ, ನೀವು ರೌಂಡ್ ಶೇಪಲ್ಲಾದರೂ ಮಾಡ್ಕೊಳ್ಳಿ, ಈ ಥರ ವಡೆ ಶೇಪಲ್ಲಾದರೂ ಮಾಡ್ಕೊಳ್ಳಿ. ಯಾಕಂದರೆ ಅದ್ರೊಳಗೆ ಇಟ್ಕೊಂಡು ತಿನ್ನಬೇಕಲ್ಲ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ದೊಡ್ಡದಾಗೆ ಈ ಥರ ಮಾಡ್ಕೊಳ್ಳಿ. ಮಾಡ್ಕೊಂಡು ಇದರಲ್ಲಿ ಡಿಪ್ ಮಾಡಬೇಕು. ಇದು ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ, ಹೊರಗಡೆ ಹೋಗಿ ಏನೂ ತರುವಂಥದ್ದಿಲ್ಲ, ಮನೇಲೇ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ನೀವು ಬನ್ ಜೊತೆಗೆ ನೀವು ಮಾಡ್ಕೋಬೋದು. ನಾನು ಬನ್ನು ಮನೆಯಲ್ಲೇ ರೆಡಿ ಮಾಡಿದ್ದೀನಿ, ಅದಕ್ಕೆ ಇದು ಮಸಾಲ ಮಾತ್ರ ಇವಾಗ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ, ನಾನು ಆವಾಗಲೇ ತೋರಿಸಿದ್ನಲ್ವ, ಅದೇ ಥರ ಇದನ್ನು ಈ ಥರ ಡಿಪ್ ಮಾಡ್ಕೊಂಡು ಹಾಕಬೇಕು. ನೋಡಿ, ಈ ಥರ ನಾವು ಡಿಪ್ ಮಾಡ್ಕೊಂಡು ಹಾಕಬೇಕು. ನಾನೊಂದು ಮೂರು ಹಾಕಿ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದನ್ನೊಂದ್ಸತಿ ನೀವು ಟ್ರೈ ಮಾಡಿ ನೋಡಿ.
ನೋಡಿ, ಇವಾಗ ತಿರುತ್ತಾ ಇದ್ದೀನಿ. ನಾನು ರೌಂಡ್ ಶೇಪ್ ಏನಕ್ಕೆ ಮಾಡಿಲ್ಲ ಅಂದ್ರೆ ಅದು ಬನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಂಡಿದ್ದೀನಲ್ವ, ಅದ್ರೊಳಗೆ ಇಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಈ ಥರ ಅಗಲವಾಗಿ ನಾನು ಮಾಡ್ಕೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಇದು. ಈ ಥರ ಮಾಡ್ಕೊಂಡ್ಬಿಟ್ಟು ಬನ್ ಜೊತೆಗೆ ಎದ್ದು ಕೊಟ್ಟರೆ ಮಕ್ಕಳು ತಿನ್ಕೊಂಡು ಓಡಾಡ್ತಾರೆ. ಇಲ್ಲ ಸ್ಕೂಲ್ಗೆ ಬಾಕ್ಸಿಗೆ ಹಾಕ್ಕೊಡ್ಬೋದು. ಬನ್ ಒಂದು ಸ್ವಲ್ಪ ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಅದ್ರ ಜೊತೆಗೆ ಇಟ್ಕೊಟ್ರೆ ಸೂಪರಾಗಿರುತ್ತೆ. ನಾನು ಬನ್ನೂ ಬಿಸಿ ಮಾಡೋದು ನಿಮಗೆ ತೋರಿಸ್ತೀನಿ. ನಾನು ರೆಡಿಯಾಗಿದೆ. ನೀವು ಬೇಕಾದ್ರೆ ಅಡುಗೆ ಸೋಡಾನು ಯೂಸ್ ಮಾಡ್ಬೋದು. ಸ್ವಲ್ಪ ಒಂದು ಚಿಟಿಕೆಯಷ್ಟು ಅಡುಗೆ ಸೋಡಾ ಹಾಕ್ಕೊಳ್ಳಿ, ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಅಡುಗೆ ಸೋಡಾ ಮಕ್ಳಿಗೆ ಕೊಡೋದಂತೇಳಿ ನಾನು ಹಾಕಿಲ್ಲ. ಅಡುಗೆ ಸೋಡಾ ಹಾಕಿದ್ರಂತೂ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ನೀವು ಬೇಕಾದ್ರೆ ಅಡುಗೆ ಸೋಡಾನು ಯೂಸ್ ಮಾಡ್ಬೋದು. ನೋಡಿ, ಇವಾಗ ರೆಡಿಯಾಗಿದೆ. ನೋಡಿ, ರೆಡಿಯಾಗಿದೆ. ಇದು ಬಜ್ಜಿ ಮಾಡಿದ್ದೀನಲ್ವ, ಅದು ರೆಡಿಯಾಗಿದೆ. ಇವಾಗ ಬನ್ ಕಟ್ ಮಾಡಿಕೊಂಡು ನಾವು ಸೊ ಸ್ವಲ್ಪ ಬನ್ ಬಿಸಿ ಮಾಡಿಬಿಟ್ಟು ಅದ್ರಾಗೆ ನಾನು ತುಂಬೋದು ತೋರಿಸ್ತೀನಿ. ನೋಡಿ, ಬನ್ನು ಇದು ಎರಡು ಭಾಗ ಮಾಡಬೇಕಿದು. ನೋಡಿ, ಇದು ಎರಡು ಭಾಗ ಮಾಡಬೇಕು. ಚಾಕುಲೆ ನಿಮಗೆ ಬನ್ ಬರಲ್ಲ ಅಂದರೆ ಈ ಥರ ಕತ್ರಿ ತೊಗೊಳ್ಳಿ, ಚಿಕ್ಕದು. ಕತ್ರಿಯಿಂದ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಶೇಪ್ ಮಾತ್ರ ಸೂಪರಾಗಿ ಬರುತ್ತೆ. ಈ ಥರ ಮಾಡಿಬಿಟ್ಟು ನೀವು ನೀವು ಒಳಗಡೆ ಬಜ್ಜಿ ಇಟ್ಟು ನೀವು ತೋರಿಸ್ಬೋದು. ನೋಡಿ ಯಾವ ಥರ ಇದೆ ಅಂತ, ಸೂಪರಾಗಿದೆ. ಈ ಥರ ಮಾಡಿ ನಾವು ಸ್ವಲ್ಪ ಬಟರ್ ಹಾಕಿಬಿಟ್ಟು ಬೆಣ್ಣೆ ಬೆಣ್ಣೆ ತೊಗೊಂಡು ಹಾಕಿಬಿಟ್ಟು ನಾವು ಬಿಸಿ ಮಾಡಿ ತೋರಿಸ್ತೀನಿ. ನೋಡಿ, ಇವಾಗ ನಾನು ಎಲ್ಲನೂ ಈ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಒಂದು ಚಿಕ್ಕದು ಪಾನ್ ತೊಗೊಂಡು ಅದಕ್ಕೆ ಬೆಣ್ಣೆ ಹಾಕಿಬಿಟ್ಟು ಇದನ್ನು ಬಿಸಿ ಮಾಡಿಕೊಂಡು ಇದು ಪಾ ಬಜ್ಜಿ ಅದರೊಳಗಿಟ್ಟು ನಾನು ತೋರಿಸ್ತೀನಿ. ನೋಡಿ, ಒಂದು ಪಾನ್ ಇಟ್ಕೋಬೇಕು, ಸ್ವಲ್ಪ ಬೆಣ್ಣೆ ಹಾಕಬೇಕು. ಬೆಣ್ಣೆ ಕರಗಿದ ನಂತರ ನಾವು ಇದು ನೋಡಿ ಬೆಣ್ಣೆ ಕರಗಿಸ್ಕೊಂಡ್ಬಿಟ್ಟು ಬನ್ನಿದೆ ಅಲ್ವಾ, ಎರಡು ಭಾಗ ಮಾಡ್ಕೊಂಡಿದ್ದೀವಲ್ಲ, ಅದನ್ನೇ ನಾವು ಈ ಥರ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಬಿಸಿ ಮಾಡ್ಕೊಂಡು ಬೆಣ್ಣೆಯಲ್ಲಿ ಕೊಟ್ಟರೆ ಮಕ್ಕಳು ಖುಷಿಯಾಗಿ ತಿಂತಾರೆ, ದೊಡ್ಡವರು ತಿನ್ಬೋದು. ಸಾಯಂಕಾಲ ಹೊತ್ತು ಕಾಫಿ ಟೀ ಜೊತೆಗೆ ಈ ಥರ ಬಿಸಿ ಮಾಡಿಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ನೋಡಿ ಹೇಗಿರುತ್ತೆ ಅಂತ ನೀವೇ ನೋಡಿರಿ, ಒಂದು ಸತಿ ಟ್ರೈ ಮಾಡಿ. ಇವಾಗ ಮೂರು ಮಾಡ್ಕೊಂಬರ್ತೀನಿ. ನೋಡಿ, ನಾನು ಆವಾಗಲೇ ಗ್ರೀನ್ ಚಟ್ನಿ ಚಟ್ನಿ ಪುಡಿ ಅಂತ ಹೇಳಿದ್ನಲ್ವ, ಇದೇ ಅದು. ಇದು ಮಧ್ಯದಾಗ ಹಾಕ್ಬಿಟ್ಟು ಮೇಲೆ ಬಜ್ಜಿ ಇಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟ್ ಇರುತ್ತೆ. ನೀವು ಈ ಥರ ಮಾಡ್ಕೊಳ್ಳಿ. ನಾನು ಪುದೀನ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಹಾಕಿ ಈ ಥರ ಚಟ್ನಿ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ಈ ಥರ ಬನ್ನಿಗೆ ಹಾಕ್ಕೋಬೇಕು. ಯಾಕಂದರೆ ನಾನು ಜಾಸ್ತಿ ಹಸಿಮೆಣ್ಸಿನ್ಕಾಯಿ ಹಾಕಿಲ್ಲ, ಸ್ವಲ್ಪ ಪುದೀನ ಸ್ವಲ್ಪ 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 ಕಮ್ಮಿ ಹಾಕಿದ್ದೀನಿ. ಮಕ್ಕಳು ತುಂಬ ಗ್ರೀನ್ ಆಗೋಣ ತಿನ್ನೋಕ್ಕೆ ಇಷ್ಟಪಡಲ್ಲ, ಅದಕ್ಕೆ ಅಷ್ಟೇ ಕಮ್ಮಿ ಹಾಕಿಬಿಟ್ಟು ನಾನು ಇದು ಗ್ರೀನ್ ಚಟ್ನಿ ಮಾಡಿದ್ದೀನಿ. ಇದಕ್ಕೆ ನಾನು ಚಟ್ನಿ ಪುಡಿ ಹಾಕ್ತೀನಿ.
ನೋಡಿ, ಹೀಗೆಲ್ಲ ಹಚ್ಕೋಬೇಕು. ಹಚ್ಕೊಂಡ್ಬಿಟ್ಟು ಚಟ್ನಿ ಪುಡಿನೂ ಅಷ್ಟೇ ಹೀಗೆಲ್ಲ ಹಾಕ್ಕೋಬೇಕು. ರೆಡ್ ಚಟ್ನಿ ಪುಡಿ ಇದು. ನಾನು ನೆಕ್ಸ್ಟ್ ವಿಡಿಯೋಕ್ಕೆ ನಿಮಗೆ ಈ ಚಟ್ನಿ ಪುಡಿ ಮಾಡೋದು ತೋರಿಸ್ತೀನಿ. ಇವಾಗ ನಾನೆಲ್ಲ ಮಾಡಿ ಇಟ್ಕೊಂಡಿದ್ದೆ, ಅದಕ್ಕೆ ನಾನು ಹಾಕಿ ತೋರಿಸ್ತಾ ಇದ್ದೀನಿ. ಇವಾಗ ಮಧ್ಯದಾಗೆ ಇದು ಒಂದೊಂದಾಗಿ ಬಜ್ಜಿ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಈ ಥರ ಕೊಟ್ಬಿಟ್ರೆ ಸೂಪರಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಒಂದು ಸತಿ ನೀವು ಟ್ರೈ ಮಾಡಿ ನೋಡಿ. ಈ ವಡಾಪಾವು ಬನ್ ಜೊತೆಗೆ ನಾನು ಮಾಡಿದ್ದು. ಇದು ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.